ಬೆಂಗಳೂರು–ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ 75ರ ಚೌಲ್ಗೆರೆ ಗ್ರಾಮದ ಸಮೀಪವಿರುವ ಟೋಲ್ ಉದ್ಘಾಟನೆ ಮಾಡಿ ವಸೂಲಾತಿಗೆ ಇಳಿದಿರುವ ಬಗ್ಗೆ ಮಾಹಿತಿ ಬಂದಿದ್ದು, ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ನಂತರ ಉದ್ಘಾಟನೆ ಮಾಡುವಂತೆ ಆಲೂರು ಕರವೇ ತಾಲೂಕು ಅಧ್ಯಕ್ಷ ನಟರಾಜು ಎಚ್ಚರಿಕೆ ನೀಡಿದರು. ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಕಾಮಗಾರಿ ಇನ್ನೂ ಕೂಡ ಸಂಪೂರ್ಣವಾಗಿ ಪೂರ್ಣಗೊಂಡಿಲ್ಲ. ಇನ್ನು ವಾಹನ ಸಂಚಾರಕ್ಕೂ ಕೂಡ ಸೂಕ್ತವಾಗಿಲ್ಲ. ಹೀಗಿರುವಾಗ ಚೌಲ್ಗೆರೆ ಗ್ರಾಮದಲ್ಲಿ ನಿರ್ಮಿಸಿರುವ ಟೋಲ್ ಗೇಟ್ನಲ್ಲಿ ಸೋಮವಾರದಿಂದ ವಸೂಲಾತಿಗೆ ಮುಂದಾಗಿದ್ದು, ಇದನ್ನ ನಾವು ಖಂಡಿಸುತ್ತೇವೆ. ಸ್ಥಳೀಯರಿಗೆ ಹಾಗೂ ತಾಲೂಕಿನ ಜನತೆಗೆ ಹಾಗೂ ರೈತರಿಗೆ ದಿನನಿತ್ಯ ಓಡಾಡಲು ಸರ್ವಿಸ್ ರಸ್ತೆಯನ್ನ ಮಾಡಿಲ್ಲ. ಸ್ಥಳೀಯರಿಗೆ ಪಾಸ್ ಸಹ ನೀಡಿಲ್ಲ. ಯಾವ ಮೂಲಭೂತ ಸೌಕರ್ಯ ನೀಡದೆ ಒಂದು ಮಾಹಿತಿಯನ್ನ ತಿಳಿಸದೆ ವಸೂಲಾತಿಗೆ ಮುಂದಾಗಿದ್ದಾರೆ. ಮೊದಲು ಎಲ್ಲಾ ಕಾಮಗಾರಿ ಪೂರ್ಣಗೊಂಡ ಮೇಲೆ ಟೋಲ್ ಉದ್ಘಾಟನೆ ಮಾಡಬೇಕು. ಇಲ್ಲವಾದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿದರು. ತಾಲೂಕು ಕರವೇ ಉಪಾಧ್ಯಕ್ಷ ರಘು ಪಾಳ್ಯ ಮಾತನಾಡಿ, ಹೆದ್ದಾರಿಗೆ ಅಗತ್ಯ ಇರುವ ಮೂಲ ಸೌಕರ್ಯಗಳನ್ನು ಕಲ್ಪಿಸದೆ ತರಾತುರಿಯಲ್ಲಿ ಟೋಲ್ ಸಂಗ್ರಹಣೆ ಮಾಡುವ ಮೂಲಕ ಹೆದ್ದಾರಿ ಪ್ರಾಧಿಕಾರವು ನಿರ್ಲಕ್ಷ್ಯ ತೋರಿದೆ. ಅನೇಕ ಕಡೆಗಳಲ್ಲಿ ಸರ್ವಿಸ್ ರಸ್ತೆ ಕಾಮಗಾರಿಗಳು ಇನ್ನೂ ಪೂರ್ಣಗೊಂಡಿಲ್ಲ. ಇಷ್ಟೆಲ್ಲ ಕಾಮಗಾರಿಗಳು ಬಾಕಿ ಇದ್ದರೂ ಟೋಲ್ ಉದ್ಘಾಟನೆಗೆ ತರಾತುರಿಯಲ್ಲಿ ಮುಂದಾಗಿದ್ದಾರೆ ಎಂದು ದೂರಿದರು. ರಾಷ್ಟ್ರೀಯ ಹೆದ್ದಾರಿಯ ನಿಯಮದ ಪ್ರಕಾರ ಒಂದು ಟೋಲ್ನಿಂದ ಮತ್ತೊಂದು ಟೋಲ್ಗೆ ಕನಿಷ್ಠ ಪಕ್ಷ 60ರಿಂದ 50 ಕಿಲೋಮೀಟರ್ ಅಂತರ ಇರಬೇಕು. ಆದರೆ ಇದು ಹಾಸನದಿಂದ ಆಲೂರಿಗೆ ಕೇವಲ 30 ಕಿಲೋಮೀಟರ್ ಮಾತ್ರ ಇರುತ್ತೆ. ಇದು ಹಣ ಮಾಡುವ ದುರುದ್ದೇಶದಿಂದ ಹೆದ್ದಾರಿ ಪ್ರಾಧಿಕಾರದವರು ಈ ತರಹದ ಕೆಲಸಕ್ಕೆ ಮುಂದಾಗಿದ್ದು, ಇದನ್ನು ನಾವು ವಿರೋಧಿಸುತ್ತೇವೆ. ಸೋಮವಾರ ಟೋಲ್ ಉದ್ಘಾಟನೆ ಮಾಡುವ ಮಾಹಿತಿ ನಮಗೆ ಬಂದಿದ್ದು, ಉದ್ಘಾಟನೆ ಮಾಡದಂತೆ ಸೋಮವಾರ ತಾಲೂಕು ಕರವೇ ಅಧ್ಯಕ್ಷ ನಟರಾಜು ಅವರ ನೇತೃತ್ವದಲ್ಲಿ ಟೋಲ್ ಬಳಿ ಬೃಹತ್ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು.
75 ಅವೈಜ್ಞಾನಿಕ ಕಾಮಗಾರಿಯನ್ನು ಮಾಡಿದ್ದಾರೆ. ಇಲ್ಲಿ ನೂರಾರು ಜನ ಸಾವನ್ನಪ್ಪಿದ್ದಾರೆ, ಸಾವಿರಾರು ಜನ ಅಂಗವೈಕಲ್ಯನ ಕೊಂಡಿದ್ದಾರೆ. ಇದೇ 16ನೇ ತಾರೀಕು ಇದೇ ತಿಂಗಳು ಚೌಲ್ಗೆರೆ ಹತ್ರ ಇರುವಂತ ಒಂದು ಶುಲ್ಕ ವಸೂಲಾತಿ ಕೇಂದ್ರವನ್ನ ಪ್ರಾರಂಭ ಮಾಡ್ತಾರೆ ಅಂತೇಳಿ ನಮಗೆ ಮಾಹಿತಿ ದೊರೆತಿದೆ. ಈ ಮಾಹಿತಿಯನ್ನು ಇಟ್ಕೊಂಡು ಅಲ್ಲಿ ನಾವು ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಆಲೂರು ತಾಲೂಕು ಘಟಕದ ನಟರಾಜರವರ ಅಧ್ಯಕ್ಷತೆಯಲ್ಲಿ ಹೋರಾಟ ಹಮ್ಮಿಕೊಳ್ತಾ ಇದೀವಿ. ಏನ್ ಹೋರಾಟ ಹಮ್ಮಿಕೊಳ್ತಾ ಇದೀವಿ ಅಂದ್ರೆ, ಸ್ಥಳೀಯರಿಗೆ ಯಾವುದೇ ರೀತಿ ಒಂದು ಪಾಸ್ನ ವ್ಯವಸ್ಥೆ ಇಲ್ಲ, ಮತ್ತೆ ರಸ್ತೆ ವೈಜ್ಞಾನಿಕವಾದ ರೀತಿನ ಮಾಡಿಲ್ಲ, ಸೂಚನಾ ಫಲಕಗಳಿಲ್ಲ. ನೀವೆಲ್ಲ ಗಮನಿಸಿರ್ಬೋದು, ಸಾರ್ವಜನಿಕರು ನೀವು ನೋಡ್ತಾ ಇದ್ರಿ, ಆ ಒಂದು ಶುಲ್ಕ ವಸೂಲಾತಿ ಕೇಂದ್ರ ಅದು ಕೂಡ ಅವೈಜ್ಞಾನಿಕವಾಗಿದೆ. ಒಂದು ರಾಜ್ಯದಲ್ಲಿ ಕೂಡ ಎಷ್ಟೊಂದು ಅಚ್ಚುಕಟ್ಟಾಗಿ ಒಂದು ಸುಂಕ ವಸೂಲಾತಿ ಕೇಂದ್ರ ಮಾಡ್ತಾರೆ. ಆ ಸುಂಕ ವಸೂಲಾತಿ ಕೇಂದ್ರ ಅವೈಜ್ಞಾನಿಕ ಇರುವಾಗ ಅದನ್ನು ಉದ್ಘಾಟನೆ ಮಾಡಕ್ಕೆ ಯಾಕೆ ಬಿಡಬೇಕು ಅಂತೇಳಿ ನಮ್ಮ ವಿರೋಧ. ಅದನ್ನು ಉದ್ಘಾಟನೆ ಮಾಡಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ, ಬೃಹತ್ ಮಟ್ಟದ ಹೋರಾಟನ ಮಾಡ್ತೀವಿ.
ಆಲೂರು ಸಮೀಪದಲ್ಲಿರುವ ಚೌಲ್ಗೆರೆ ಸುಂಕ ವಸೂಲಾತಿ 16/12/24ರಂದು ಪ್ರಾರಂಭೋತ್ಸವ ಇದೆ. ಇದರ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಹಮ್ಮಿಕೊಂಡಿದೆ. ಕಾರಣ ಇಷ್ಟೇ, ಇಲ್ಲಿ ಆಲೂರಲ್ಲಿ ಏನು ಚೌಲ್ಗೆರೆ ಗ್ರಾಮದಲ್ಲಿ ಸುಂಕ ವಸೂಲಾತಿ ಮಾಡ್ತಿದ್ದಾರೆ, ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣ ಆಗಿಲ್ಲ ಒಂದನೇದು. ಎರಡನೇದಾಗಿ ಸರ್ವಿಸ್ ರೋಡ್ಗಳು ಎಲ್ಲೂ ಸರ್ವಿಸ್ ರೋಡ್ ಮಾಡಿಲ್ಲ, ಒಂದು ಫ್ಲೈಓವರ್ ಆಗಲಿ ಸರ್ವಿಸ್ ರೋಡ್ ಆಗಲಿ ಸರಿಯಾಗಿ ಮಾಡಿಲ್ಲ.
ಎರಡನೇದು, ಏನು ರಾಷ್ಟ್ರೀಯ ಹೆದ್ದಾರಿಯವರು ಮಾಡಿದ್ದಾರೆ, ಅವೈಜ್ಞಾನಿಕವಾದ ರಸ್ತೆ ಮಾಡಿದ್ದಾರೆ. ಅದರಲ್ಲೂ ಈ ಭಾಗದ ಆಲೂರು ಸಮೀಪದಲ್ಲಿರುವಂತ ರೈತರುಗಳಿಗೆ, ಸಮೀಪದಲ್ಲಿರುವಂತ ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ರಿಯಾಯಿತಿ ಪಾಸ್ ಕೂಡ ಅವರು ಕೊಟ್ಟಿಲ್ಲ ಇಲ್ಲಿ. ಯಾಕೆ ಅಂದ್ರೆ ಈ ಭಾಗದಲ್ಲಿ ರೈತರು ಇರೋದ್ರಿಂದ ಕೃಷಿ ಜಮೀನಿಗೆ ಪದೇ ಪದೇ ಹೋಗ್ಬೇಕಾದಂತ ಸಂದರ್ಭ ಬರುತ್ತೆ. ಆಗಿರುವಾಗ ಪಾಸ್ ಕೊಡದಲ್ಲೇ ಅವರು ಈ ಟೋಲಲ್ಲಿ ದುಡ್ಡು ಕಟ್ಟಿ ಹೋಗಕ್ಕಾಗಲ್ಲ. ಎರಡನೇದು, ಇವ್ರು ಏನು ಇದುವರೆಗೂ ಏನು ರೋಡ್ ಮಾಡಿದ್ದಾರೆ, ಈ ರೋಡು ಸಂಪೂರ್ಣ ಆಗಿಲ್ಲ. ಬಾಳ್ಳುಪೇಟೆ ಹತ್ರ ಏನು ರಿವಿಟ್ಮೆಂಟ್ ಕಟ್ತಲೇ ರಸ್ತೆ ಮಾಡಿದ್ದಾರೆ, ಅದು ಕುಸಿಯ ಅಂತ ಇದಿದೆ. ಆದ್ರೆ ಏನ್ ಮಾರ್ನಳ್ಳಿವರೆಗೂ ಸಂಪೂರ್ಣ ರೋಡು ರಸ್ತೆ ಆಗಿಲ್ಲ. ಇವರು ಏನು ರಾಷ್ಟ್ರೀಯ ಹೆದ್ದಾರಿಯವರು 27 ತಿಂಗಳಾಗುವಂತ ಕಾಮಗಾರಿನ ಸತತ 8 ವರ್ಷ ಆಗಿದೆ.